Bengaluru ನಗರದಲ್ಲಿ ಮಾದಕ ವಸ್ತುಗಳ ನಿಗ್ರಹಕ್ಕಾಗಿ ನಿರಂತರವಾಗಿ ಕಾರ್ಯಾಚರಣೆ ನಡೆಸ್ತಾ ಇರ್ತಕ್ಕಂಥ ಒಂದು ಭಾಗವಾಗಿ ನಿನ್ನೆ ದಿನ ನಗರ ಹೊರವಲಯದ ಒಂದು ಫಾರ್ಮ್ ಹೌಸ್ನಲ್ಲಿ ಮಾದಕ ವಸ್ತುಗಳನ್ನು ಬಳಸ್ತಾ ಇದ್ದಾರೆ ಹಾಗೂ ಒಂದು Rave party ನಡೀತಾ ಇದೆ ಅಂತಕ್ಕಂಥ ಒಂದು ಮಾಹಿತಿ ಮೇಲೆ ಸಿ ಸಿ ಬಿಯ ಅಧಿಕಾರಿಗಳು ಸ್ಥಳೀಯ ಪೊಲೀಸರ ಜೊತೆ ಆ ಒಂದು ಫಾರ್ಮ್ ಹೌಸ್ಗೆ ದಾಳಿ ಮಾಡಿದಾಗ ಅಲ್ಲಿ ಹಲವು ಮಾದಕ ವಸ್ತುಗಳು ಪತ್ತೆಯಾಗಿದೆ. ನಂತರ ಸ್ಥಳಕ್ಕೆ ನಮ್ಮ ಶ್ವಾನ ದಳವನ್ನು ಕರೆಸ್ಕೊಂಡು ಅದರಿಂದ ತಪಾಸಣೆ ಮಾಡಬೇಕಾದರೂ ಕೂಡ ಸ್ವಲ್ಪ ಮಾದಕ ವಸ್ತುಗಳು ಸಿಕ್ಕಿದವೆ. ಸುಮಾರು ನೂರು ಜನರು ಇದ್ದಂಥ ಆ ಒಂದು ಫಾರ್ಮ್ ಹೌಸ್ನಲ್ಲಿ ಮ್ಯೂಸಿಕ್ ಉಪಯೋಗಿಸಿ ಸುಮಾರು ರಾತ್ರಿ ಮೂರುವರೆ ಮೂರು ಮುಕ್ಕಾಲು ಗಂಟೆ ಸಮಯದಲ್ಲಿ ಈ ಒಂದು ಮಾದಕ ವಸ್ತುಗಳನ್ನ ಬಳಸ್ತಾ ಇರತಕ್ಕಂಥದ್ದು ಕಂಡುಬಂದಿದ್ದು, ಅದಕ್ಕೆ ಸಂಬಂಧಿಸಿದಂತೆ ಐದು ಜನರನ್ನು ಬಂಧಿಸಿ ಒಂದು ಪ್ರಕರಣ ದಾಖಲಾಗಿದೆ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ. ಸದ್ಯಕ್ಕೆ ಸ್ಥಳದಲ್ಲಿ ಮಾದಕ ವಸ್ತು ಸೇವನೆಯ ಬಗ್ಗೆ ಕೂಡ ತನಿಖೆಯನ್ನು ಕೈಗೊಳ್ತಾ ಇದ್ದಾರೆ ಹಾಗೂ ಸ್ಥಳಕ್ಕೆ ನಮ್ಮ ಸೀನ್ ಆಫ್ ಕ್ರೈಮ್ ಅಧಿಕಾರಿಗಳು ಸಹ ಭೇಟಿ ನೀಡಿ ಸ್ಯಾಂಪಲ್ಗಳನ್ನು ಸಹ ಸಂಗ್ರಹಿಸಿದ್ದಾರೆ. ಇದಿಷ್ಟು ಈ ಪ್ರಕರಣಕ್ಕೆ ಸಂಬಂಧಿಸಿದಂಥ ಮಾಹಿತಿ.
ಸರ್, ನೀವು ರೇಡ್ ಮಾಡುವ ಸಂದರ್ಭದಲ್ಲಿ ಆ, ಮಾದಕ ವಸ್ತುಗಳು ಅಂತ ಹೇಳಿದ್ರೆ ಅದ್ರ ಕು- ಬಗ್ಗೆ ಏನಾದ್ರು ಕುರುಹುಗಳೇನಾದ್ರು ಸಿಕ್ಕಿದೆಯಾ?
ಐದ್ ಜನ
ಲೈಕ್ ಕೊಕೇನ್ ಇದು ಪಾಕೆಟ್ಸ್ ಆ ರೀತಿ ಏನಾದ್ರು ಸಿಕ್ಕಿದೆಯಾ?
ಸಿಕ್ಕಿದೆ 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 ಅದನ್ನು ಹೇಳದ್ನಲ್ಲ ನಾನು, ಸಿಕ್ಕಿದೆ ಅಂತ.
ಸಿಕ್ಕಿದೆ. ಎಷ್ಟು ಹಾಂ ಸರ್, ಎಷ್ಟು ಜನ ಇದೆ ಸರ್ ಟೋಟಲ್ ಆ ಪಾರ್ಟಿಲಿ?
ಟೋಟಲ್ ಸುಮಾರು ನೂರು ಜನ ಇದ್ದಿರ್ಬೋದು.
ಓಕೆ.
ಅದರಲ್ಲಿ ಕೆಲವರು ಅಲ್ಲಿ ಅಸಿಸ್ಟ್ ಮಾಡ್ತಕ್ಕಂಥವ್ರು ಇದ್ದಿರ್ಬೋದು. ಅದಕ್ಕೆ ಸಮಗ್ರವಾಗಿ ಈಗ ಸ್ಥಳೀಯ ಪೊಲೀಸರು ಅದನ್ನ ತನಿಖೆ ಕೈಗೊಂಡಿದ್ದಾರೆ. ಮುಂದಿನ ವಿವರಗಳು ನಿಮಗೆ ತನಿಖೆಯಲ್ಲಿ ಗೊತ್ತಾಗುತ್ತೆ.
ಸರ್, ಈ ಐದು ಜನ ಅಂತ
ಸರ್,
ಯಾರ್ದೋ ಬರ್ಡೇ ಪಾರ್ಟಿ ಅನ್ನೋ ಮಾಹಿತಿ
ಹೇಳಿದ್ರಿ ಬಂಧನಕ್ಕೊಳಗಾದವರು, ಅವರು ಯಾರು? ಅವರ ಬ್ಯಾಕ್ ಗ್ರೌಂಡ್ ರೋಲ್ ಏನು ಅಂತ ಹೇಳಿ.
ಅವ್ರ ರೋಲ್ ಏನ್ ಸರ್ ಆಕ್ಚುಲಿ ಆರ್ಗನೈಸರ್?
ಯಾಕಂದ್ರೆ ನೂರು ಜನ ಪೈಕಿ ಐದು ಜನ ಮಾತ್ರ ಅರೆಸ್ಟ್ ಆಗಿದ್ದಾರೆ.
ಅದರಲ್ಲಿ ಕೆಲವರು ಕೆಲವರ ಬಳಿ ಮಾದಕ ವಸ್ತುಗಳನ್ನು ಇಟ್ಕೊಂಡಿದ್ರು, ಇನ್ನು ಕೆಲವರು ಇದನ್ನು ಆಯೋಜನೆ ಮಾಡಿರ್ತಕ್ಕಂಥವ್ರು, ಎಲ್ಲರನ್ನು ಫೆಸಿಲಿಟೇಟ್ ಮಾಡಿರ್ತಕ್ಕಂಥವ್ರು. ಪ್ರಮುಖವಾಗಿ ಇವರು ಇದನ್ನು ಆಯೋಜನೆ ಮಾಡ್ತಕ್ಕಂಥವ್ರು ಅನ್ನೋದ್ರ ಮೇಲೆ ನಾವು ಕ್ರಮ ತಗೊಂಡಿದ್ದೀವಿ. ತಕ್ಷಣಕ್ಕೆ ತನಿಖೆಯಲ್ಲಿ ಬಯಲಾಗ್ತದೆ.
ಆಂಧ್ರ ಆಂಧ್ರದವರು ಹೆಚ್ಚಾಗಿದ್ರು ಇದರಲ್ಲಿ
ಹೆಚ್ಚಿನ ಬಹುಪಾಲು ಜನರು ಹೊರ ರಾಜ್ಯದವರು ಇದ್ದರು ಅದರಲ್ಲಿ.
ಸರ್, ಯಾರು ಆಕ್ಟರ್ ಸೆಲೆಬ್ರಿಟಿಗಳಿದ್ದಾರೆ?
ಯಾರ್ದೋ ಬರ್ಡೇ ಪಾರ್ಟಿ.
ಸೆಲೆಬ್ರಿಟಿಗಳಿದ್ದಾರೆ ಅಂತ ಸರ್.
ನೋಡಿ, ಅದು ನಮಗೆ ಯಾರು ಏನು ಅಂತೆಲ್ಲ ಅದೆಲ್ಲ ತನಿಖೆಯಲ್ಲಿ ಗೊತ್ತಾಗ್ತದೆ. ಸದ್ಯಕ್ಕೆ ಇದು ನಿಮಗೆ ಪ್ರೈಮರಿ ಇನ್ಫಾರ್ಮೇಶನ್.
ರೈಡ್ ಆಗ್ತಿದಂಗೆ ಎಲ್ಲ ಡ್ರಗ್ಸ್ ಮುಚ್ಚಿಡ.
ಸರ್, ಈಗ ಎಲ್ಲರಿಗೂ ಕೂಡ ಈಗ ಏನಾದ್ರು ಮೆಡಿಕಲ್ ಟೆಸ್ಟ್ ಮಾಡಿಸೋದು ಆ ರೀತಿ ಏನಾದ್ರು ಇದೆಯಾ ಸರ್?
ನೂರು ಜನಕ್ಕೂ ಮೆಡಿಕಲ್ ಟೆಸ್ಟ್ ಮಾಡಿಸ್ತೀರಾ ಸರ್ ಅಲ್ಲೇನಾದ್ರು?
ಯಾಕಂದ್ರೆ ಎಲ್ಲರಿಗೂ ಕನ್ಸ್ಯೂಮರ್ಸ್ ಇದ್ದಾರೆ ಸುಮಾರು ಜನ ಅಂತ ಹೇಳಿ ಡ್ರಗ್ ಪೆಡ್ಲರ್ಸ್ ಇದ್ರು.
ಎಲ್ಲರಿಗೂ ಎಲ್ಲರಿಗೂ ಮಾಡಿಸ್ತಾರೆ, ಅದು ಅದನ್ನು ಮಾಡಿಸ್ತಾರೆ. ಸ್ಥಳೀಯ ಪೊಲೀಸರಿಗೆ ತನಿಖೆ ತಗೊಂಡಿದ್ದಾರೆ, ಮಾಡಿಸ್ತಾರೆ ಅದನ್ನು.
ವೈದ್ಯರ ತಂಡವನ್ನು ಕಳಿಸ್ತಾರೆ.
ಯಾರೋ ವಾಸು ಅನ್ನೋರ ಬರ್ಡೇ ಪಾರ್ಟಿ ಅಂತ ಏನೋ ಬೋರ್ಡ್ ಎಲ್ಲ ಹಾಕೊಂಡು.
ಹೌದು, ಯಾರ್ದೋ ಒಂದು ಬರ್ತ್ಡೇ ಪಾರ್ಟಿ ಅಂತ ಬೋರ್ಡ್ ಹಾಕಿ ಎಲ್ಲರನ್ನೂ ಕರೆಸಿದ್ದಾರೆ. ಅದು ಯಾವ್ದು ಅಕೇಶನ್ಗಾದ್ರೂ ಆಗಿರ್ಬೋದು, ಬಟ್ ಮಾಡ್ತಕ್ಕಂಥದ್ದು ಅದು ತಪ್ಪದು.
ಯಾರು ಎಮ್ ಎಲ್ ಎ ಒಬ್ರದ್ದು,
ಅದು ಇದ್ಯಾರ್ದು ಸರ್ ಅದು?
ಆಂಧ್ರ ಪ್ರದೇಶ ಎಮ್ ಎಲ್ ಎ ಒಬ್ರದ್ದು ಕಾರು ಮತ್ತೆ ಇದೆಲ್ಲ ಸಿಕ್ಕಿದೆ ಅಂತ ಹೇಳ್ತಾರೆ. ಯಾರು ಹೋಸ್ಟ್ ಮಾಡಿದ್ದು?
ಅವೆಲ್ಲ ನಿಮಗೆ ಅಲ್ಲಲ್ಲ ನೋಡಿ, ಈ ಇಂಡಿವಿಜುವಲ್ ಮತ್ತು ವೈಯಕ್ತಿಕ ಡೀಟೇಲ್ಸು ಅವೆಲ್ಲ ತನಿಖೆಗೆ ಸಂಬಂಧಿಸಿದ್ದು, ಅವುಗಳನ್ನೆಲ್ಲ ನಾವು ಡಿಸ್ಕ್ಲೋಸ್ ಮಾಡಲಿಕ್ಕೆ ಆಗೋದಿಲ್ಲ.
ಹೋಸ್ಟ್ ಮಾಡಿದೆ ಯಾರು ಸರ್?
ಬಟ್ ಈ ರೀತಿಯ ಒಂದು ಪ್ರಕರಣಗಳು ನಗರ ಹೊರವಲಯದಲ್ಲಿ ನಡಿಬಾರದು. ಮಾದಕ ವಸ್ತುಗಳನ್ನು ನಾವು ನಿಗ್ರಹ ಮಾಡಬೇಕು ಅಂತ ಎಲ್ಲ ಕಡೆ ದಾಳಿ ಮಾಡ್ತಾನೆ ಇದೆ ನಿರಂತರವಾಗಿ. ಈ ರೀತಿ ಆರ್ಗನೈಸ್ ಮಾಡಿ ಸಪ್ಲೈ ಮಾಡಿದಾಗ ಅದು ಬಹಳಷ್ಟು ಒಂದು ಕೆಟ್ಟ ಸೂಚನೆಯನ್ನು ಕೊಡ್ತದೆ.
ಸರ್, ಅದೇನು ರೆಸಾರ್ಟ ಇಲ್ಲ ಪಾರ್ಟಿ ಹಾಲ? ಯಾರಿಗೆ ಸೇರಿದ್ದೇನು?
ಫಾರ್ಮ್ ಹೌಸ್ ಇದೆ, ಫಾರ್ಮ್ ಹೌಸ್
ಯಾರಿಗೆ ಸೇರಿದ್ದೇನು ಅಂತ?
ಅದು ಜಿ ಆರ್ ಫಾರ್ಮ್ ಹೌಸ್ ಅಂತ ಅದರ ಮಾಲೀಕರನ್ನು ಕೂಡ ಯಾರಿಗೆ ಸೇರೋದು ಅಂತ ಸ್ಥಳೀಯ ಪೊಲೀಸರು ತಗೊಂಡಿದ್ದಾರೆ ಮಾಹಿತಿ, ಎಲ್ಲನೂ ವಿಚಾರಿಸ್ತಾರೆ.
ವ್ಯಾಲ್ಯೂಯೇಷನ್ ಏನಾದ್ರು ಗೊತ್ತಾಗಿದೆ ಸರ್? ಲೈಕ್ ಇದ್ರದ್ದು
ಯಾವ್ದ್ರದ್ದು?
ಸೀಸರ್.
ಸೀಸರ್ಸ್ ವ್ಯಾಲ್ಯೂಯೇಷನ್.
ಇಲ್ಲ, ಸೀಸರು ನಿಮಗೆ ನೋಡ್ಬಿಟ್ಟು ಹೇಳಲಿಕ್ಕೆ ಆಗೋದಿಲ್ಲ. ಅದನ್ನು ಕರೆಕ್ಟಾಗಿ ತಗೊಂಡು ವೇಯ್ ಮಾಡಿಸಿ ನಂತರ ನಿಮಗೆ ತಿಳಿಸ್ತಾರೆ. ಅದನ್ನು ಆ ಸ್ಥಳದಲ್ಲಿ ಸಿಕ್ಕಿರೋದನ್ನ ವೇಯ್ ಮಾಡಿಸಿ ತಿಳಿಸ್ತಾರೆ. ಆಮೇಲೆ ವ್ಯಾಲ್ಯೂಯೇಷನ್ ಒಂದರಿಂದ ಒಂದು ಕಡೆಗೆ ನಿಮಗೆ ಚೇಂಜ್ ಆಗ್ತದೆ, ಅದನ್ನೆಲ್ಲ ನಿಮ್ಗೆ ಹೇಳಲಿಕ್ಕೆ ಬರಲ್ಲ. ಆ ಸ್ಥಳದಲ್ಲಿ ಸಿಕ್ಕಿರೋದನ್ನ ವೇಯ್ ಮಾಡಿಸಿ ತಿಳಿಸ್ತಾರೆ. ಆಮೇಲೆ ವ್ಯಾಲ್ಯೂಯೇಷನ್ ಒಂದರಿಂದ ಒಂದು ಕಡೆಗೆ ನಿಮಗೆ ಚೇಂಜ್ ಆಗ್ತದೆ, ಅದನ್ನೆಲ್ಲ ನಿಮ್ಗೆ ಹೇಳಲಿಕ್ಕೆ ಬರಲ್ಲ.
ಯಾವುದು?
ಕೊಕೇನ್ ಸಿಕ್ಕಿದೆ, ಹೈಡ್ರೋ ಗಾಂಜಾ ಸಿಕ್ಕಿದೆ, M D M A pill ಸಿಕ್ಕಿದೆ. ಇದನ್ನ ಬಳಸ್ತಾ ಇದ್ದಂಥದ್ದು ಮತ್ತು ಕೆಲವರ ಪೊಸೆಷನ್ ಅಲ್ಲಿ ಕೂಡ ಸಿಕ್ಕಿದೆ.
ಓಕೆ.
ಸರ್, ಆಂಧ್ರದ ನಟಿ ಹೆಸರು ಕೇಳಿ ಬರ್ತಾ ಇದೆ, ಬಟ್.
ತಗೊಳಪ್ಪ, ಇನ್ನು ಉಳಿದಂತೆ ಯಾವುದೋ ಮಾಹಿತಿಗಳು ನಿಮಗೆ ತನಿಖೆ ಆದ್ಮೇಲೆ ಸಿಗ್ತವೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.